Hi guys, welcome to my YouTube channel. ಇದು ನನ್ನ ಡೇ ಸ್ಟಾರ್ಟಿಂಗ್ ಹೀಗಿರುತ್ತೆ. ನಾನು ನಮ್ಮೂರಲ್ಲಿ ಇರಬೇಕಾದ್ರೆ ಬೆಳಗ್ಗೆ ಎದ್ದು ವಾಕಿಂಗ್ ಮಾಡೋದು ನನ್ನ ಅಭ್ಯಾಸ. ನಾನು ವಾಕಿಂಗ್ ಅಂದರೆ ಯಾವುದೇ ಜಿಮ್ ಅಥವಾ ಎಲ್ಲೋ ಏನೋ ಅಂತ ಹೋಗೋದಿಲ್ಲ. ಯಾಕಂದರೆ ನಮ್ಮ ಹಳ್ಳಿಯಲ್ಲಿ ನಮ್ಮ ತೋಟಗಳಿದೆ, ನಾವು ಅಲ್ಲಿಗೆ ಹೋದರೆ ಸಾಕು, ವಾಕಿಂಗ್ ಆಗಿಬಿಡುತ್ತೆ. ಯಾಕಂದರೆ ನಮ್ಮ ಮನೆಯಿಂದ ನಮ್ಮ ತೋಟಕ್ಕೆ 1 ಕಿಲೋಮೀಟ್ರು, 2 ಕಿಲೋಮೀಟ್ರ್ ಈ ಥರ ಡಿಸ್ಟೆನ್ಸ್ ಇರುತ್ತೆ. ನನ್ನ ಫೇವ್ರೆಟ್ ತೋಟ ಇದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾಕೆ ಅಂತ ಅಂದರೆ ಈ ಒಂದು ತೋಟಕ್ಕೆ ಹೋಗ್ಬೇಕಾದ್ರೆ ಈ ಥರ ಸೀನರಿ ಇರುತ್ತೆ. ಹಾಗಾಗಿ ನನಗೆ ಈ ತೋಟ ತುಂಬ ಇಷ್ಟ. ನಾನು ಹೋಗ್ತಾನೇ ಇರ್ತೀನಿ ಯಾವಾಗಲೂ ಕೂಡ. ಯಾಕಂದರೆ ಇಲ್ಲೊಂಥರ ನೇಚರೇಟಿವ್ ಆಗಿರುತ್ತೆ.
ಮತ್ತು ಇಲ್ಲಿ ಕಾಣಿಸ್ತಿರೋವಂಥ ಹುಣಸೆ ಮರ ಏನಿದೆಯೋ ಇದು ನಾವು ಚಿಕ್ಕ ಹುಡುಗರಿಂದನೂ ಇದೆ. ಇವಾಗ ತುಂಬ ದೊಡ್ಡದಾಗಿದೆ. ನಾನು ಬಂದಾಗ ಬೆಳಗ್ಗೆ ಹೀಗಿತ್ತು ಸೀನ್ರಿ. ಇನ್ನೂ ಸೂರ್ಯ ಕೂಡ ಹುಟ್ಟೇ ಇರಲಿಲ್ಲ, ಆಗ್ತಾನೆ ಕಣ್ಣು ಬಿಡ್ತಾ ಇದ್ದ. ನಾನು ಅದಕ್ಕೆ ಮುಂಚೆನೇ ಬಂದ್ಬಿಟ್ಟಿದ್ದೆ. ಅಂದರೆ ಬೇಗ ಬಂದರೆ ಆರೋಗ್ಯಕ್ಕೆ ಒಳ್ಳೆಯದಲ್ವ ಓಡಾಡಿದ್ರೆ. ಬೆಳಿಗ್ಗೆ ಬೆಳಿಗ್ಗೆ ಬರುವಂಥ ಒಂದು ಆಕ್ಸಿಜನ್ ಏನಿರುತ್ತೆ ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಹಾಗಾಗಿ ನಾನೇ ಅಂತಲ್ಲ, ನಮ್ಮ ಹಳ್ಳಿಗಳ ಕಡೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಬೇಗನೆ ಏಳ್ತಾರೆ ಈ ಒಂದು ಕಾರಣಕ್ಕೆ. ಮತ್ತು ಅವ್ರವ್ರ ಕೆಲಸ ಎಷ್ಟೊಂದಿರುತ್ತೆ. ಹೀಗೆ ಬರಬೇಕಾದ್ರೆ ಇಲ್ಲೊಂದು ಮಾವಿನ ಗಿಡ ಹುಟ್ಟಿತ್ತು ಚಿಕ್ಕದು, ಒಂಥರ ಖುಷಿ ಆಯಿತು. ಯಾವುದೇ ಆಗಿದ್ರಲ್ಲಿ ನಮ್ಮಂಥ ರೈತರಿಗೆ ಒಂದು ಚಿಕ್ಕ ಗಿಡ ಹುಟ್ಟಿದ್ರೂ ಖುಷಿ ಪಡ್ತೀವಿ. ಇದು ಕಾಯಿ ಅಂದ್ಕೊಂಬಿಟ್ಟೆ, ನೋಡಿದ್ರೆ ಕಾಯೇ ಅಲ್ಲ, ಇದು ಮೋಸ ಮಾಡಿಬಿಟ್ಟಿದ್ದಾವೆ ಇವು.
ಖತಮ್, bye bye, tata, good bye, Gaya.
ಇಲ್ಲೊಂದು ಕಾಯಿ ಸಿಕ್ತು, ಫೈನಲಿ ತೊಗೊಂಡೋಗ್ತಾ ಇದ್ದೀನಿ. ಚೆನ್ನಾಗಿದೆ ಕಾಯಿ, ಹಾಗಾಗಿ ತಗೊಂಡು ಹೋಗೋಣ ಮನೆ ಕಡೆ ಅಂತ ಹೇಳಿ ಹೋಗ್ತಾ ಇದ್ದೆ. ಅಲ್ಲಿ ಇನ್ನೊಂದು ಬಿದಿರು ಮೇಳೆ ಸಿಕ್ತು. ಇಲ್ಲಿ ಅವಾಗೆಲ್ಲ ಈ ಒಂದು ಬಿದಿರು ಮೇಳೆ ಫೇಮಸ್, ಯಾಕಂದರೆ ಇದರಿಂದ ತುಂಬ ಉಪಯೋಗ ಇದೆ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಮತ್ತು ಇದೊಂಥರ ನೆನಪಿದೆ ನಮಗೆ ಚಿಕ್ಕ ವಯಸ್ಸಿಂದನೂ. ಇಲ್ಲಿ ನಮ್ಮಪ್ಪ ಮೋಟ್ರ್ ಇಟ್ಕೊಂಡು ತೆಂಗಿನ ಗಿಡಕ್ಕೆಲ್ಲ ನೀರು ಬಿಡ್ತಾಯಿದ್ರು ನಾವು ಚಿಕ್ಕ ಹುಡುಗರು ಇರಬೇಕಾದ್ರೆ. ಒಂಥರ ಖುಷಿ ಆಗುತ್ತೆ ಇದನ್ನು ನೋಡಿದಾಗ. ಅಂದರೆ ನಮಗೆ ನಾವಿನ್ನೂ ಚಿಕ್ಕ ವಯಸ್ಸಲ್ಲೇ ಇದ್ದೀವಿ ಅನ್ನೋ ಫೀಲಲ್ಲಿ ಬರುತ್ತೆ. ಇದು ಅಣಬೆ ಅಂತ ಇದು ಅಲ್ಲಲ್ಲೇ ಕಾಣಿಸುತ್ತೆ. ಮತ್ತು ನೆಕ್ಸ್ಟ್ ಇನ್ನೊಂದು ಕಾಯಿ ಸಿಕ್ತು, ಅದನ್ನು ತೊಗೊಂಡು ಮನೆ ಕಡೆ ಹೊರಡೋಣ ಅಂತ ಹೊರಡ್ತಾ ಇದ್ದೀನಿ. ಫೈನಲಾಗಿ ನಮ್ಮ ತೋಟ ಎಲ್ಲ ಹೀಗೆ ಇರೋದು, ಕಾಡು ಥರ. ಕಾಡು ಥರ ಏನು, ನಮ್ಮೂರು ಕಾಡಲ್ಲೇ ಇರೋದು, ಫುಲ್ ಕಾಡೇ, ದಾರಿಗಳೆಲ್ಲ ಹೀಗೆ. ಇಲ್ಲೊಂಥರ ಖುಷಿ ಬದುಕೋಕ್ಕೆ, ಯಾಕಂದರೆ ಇಲ್ಲಿ ಯಾವುದೇ ಥರದ ಸೌಂಡ್ ಪೊಲ್ಯೂಷನ್ ಆಗಿರಲಿ, ಏರ್ ಪೊಲ್ಯೂಷನ್ ಆಗಿರಲಿ ಏನೂ ಇರೋದಿಲ್ಲ. ಈ ರೀತಿ ಇರುತ್ತೆ. ಜನಗಳ ಕಾಟ ಇದ್ದಿದ್ದೇ, ಅವರಂತೂ ತೊಂದರೆ ಕೊಡೋಕ್ಕೆ ಇರ್ತಾರೆ. ನಾವು ಕಾಡಲ್ಲಿ ಬದುಕೋದ್ರಿಂದ ತುಂಬ ಹ್ಯಾಪಿಯಾಗಿರ್ತೀವಿ, ಹಂಗೆ ಹಿಂಗೆ ಅವೆಲ್ಲ ಸುಳ್ಳು.
ಜನ ತೊಂದರೆ ಕೊಡ್ತಾರೆ. ನೋಡಿ, ಸೂರ್ಯ ಜೋರಾಗಿ ಕಣ್ಬಿಟ್ಬಿಟ್ಟಿದ್ದಾನೆ ನಾನು ತೋಟದ ಕಡೆಯಿಂದ ವಾಪಸ್ ಬರುವಷ್ಟರಲ್ಲಿ.
ಗೆಡ್ಡೆ ನಮ್ಮ
ಹಾಗಾಗಿ ಈ ಥರ ಕಾಣಿಸ್ತಾ ಇದ್ದಾನೆ ಸೂರ್ಯ. ಆ ಸೂರ್ಯನ ಬೆಳಗಿನ ಕಿರಣ ಏನಿರುತ್ತೆ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಹಾಗಾಗಿ ಗಿಡ ಮರಗಳೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸನ್ಲೈಟಲ್ಲಿ. ಮತ್ತು ವಾಪಸ್ ಬರಬೇಕಾದ್ರೆ ನನಗೆ ಅಡಿಕೆ ತೋಟ ಸಿಕ್ತು. ಚಿಕ್ಕ ಚಿಕ್ಕ ಗಿಡಗಳಿನ್ನ ಅಡಿಕೆಗಳು ಒಂಥರ ಚೆನ್ನಾಗಿರುತ್ತೆ. ಇಲ್ಲಿ ಅಡಿಕೆ ಒಂಬಳೆ ಒಡ್ಕೊಂಡಾಗ ಏನು ಘಮ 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 ಅನ್ನುತ್ತೆ. ತೋಟದಲ್ಲಿ ಇರೋಕ್ಕೆ ತುಂಬಾ ಸಂತೋಷ ಆಯ್ತಾ ಇರ್ತದೆ. ಆ ತೋಟ ಬಿಟ್ಟು ಬರೋಕ್ಕೆ ಮನಸ್ಸೇ ಬರಲ್ಲ. ಹಂಗೂ ಬಂದೆ, ಅಲ್ಲೊಂದು ಬಿಳಿ ನವಿಲು ಹೋಗ್ತಾಯಿತ್ತು, ನೋಡೋಣ ಅನ್ನೋಷ್ಟ್ರಲ್ಲಿ ಓಡೇ ಬಿಡ್ತು, ಕೈಗೆ ಸಿಕ್ಕಲಿಲ್ಲ ಅಷ್ಟು ಸ್ಪೀಡಾಗಿ. ಅಲ್ಲಿಂದ ಮುಗಿಸ್ಕೊಂಬಂದೆ. ನಮ್ಮ ದನಗಳೆಲ್ಲ ಮೇಯಕ್ಕೆ ಕಟ್ಟಿದ್ವಿ. ನೋಡಿ, ಇವರೇ ನಮ್ಮ ಫ್ಯಾಮಿಲಿ ದೊಡ್ಡ ಮೆಂಬರ್ಸ್. ಇವ್ನು ನನ್ನ ಮೋಟ, ಅಲ್ಲಿ ಕಾಣಿಸ್ತಿರೋನು ಚಕ್ರವರ್ತಿ, ಅಲ್ಲಿ ಲಾಸ್ಟಲ್ಲಿ ಕಾಣಿಸ್ತಾ ಇರೋನು ಐರಾವತ. ಇಲ್ಲಿ ಮೋಟಿ ಮೇಯ್ತಾ ಇದ್ದಾಳೆ. ಎಲ್ಲ ಇಲ್ಲೆಲ್ಲ ಇದ್ದಾರೆ, ಮಳೆ ಎಲ್ಲ ಕಾಣಿಸೋದಿಲ್ಲ. ಇದು ನಮ್ಮೂರ ಹೆಬ್ಬಾಗ್ಲು, my favourite place ನಮ್ಮ ಹೆಬ್ಬಾಗ್ಲು. ಇವನು ನನ್ನ ಮೋಟ. ಇವನಂದರೆ ನನಗೆ ತುಂಬ ಇಷ್ಟ, ಯಾಕಂದರೆ ನಾನು ಹೇಳಿದ ಮಾತೆಲ್ಲ ಕೇಳ್ತಾನೆ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಇವನು. ಮತ್ತು ಎದೋಳಿ ಚಕ್ರ ಬಾಸ್, ಸ್ನಾನ ಮಾಡ್ಕೊಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೀರಾ. ಎದೋಳಿ ಬಾಸ್, ಬಾಸ್ ಗೆಟಪ್. ನೋಡಿ, ನಾನು ಹೇಳ್ತಿದ್ದಂಗೆ ಎದೋಳ್ತಾ ಇದ್ದಾನೆ ನನ್ನ ಚಕ್ರವರ್ತಿ ಬಂಗಾರ. ಅವನು ಐರು. ಬನ್ನಿ ಬಾಸ್, ಹೋಗೋಣ ಬನ್ನಿ. ಇವ್ರನ್ನೆಲ್ಲ ಕರ್ಕೊಂಡೈತೆ. ನಾನು ನೆಕ್ಸ್ಟು ಸಾಯಂಕಾಲ ಹೊರಟಿದ್ದು ನನ್ನ ಫೇವ್ರೆಟ್ ದೇವಸ್ಥಾನಕ್ಕೆ, ನನ್ನ ಆಂಜನೇಯನ ದೇವಸ್ಥಾನಕ್ಕೆ.
ಹೋಗೋಣ ಬನ್ನಿ.
ನಮ್ಮೂರ ಒಡೆಯ ಆಂಜನೇಯ, ನಮ್ಮ ಬಾಸ್, ನನಗೆ ಎಲ್ಲ, ನಮ್ಮ ಅಪ್ಪ ಅಮ್ಮ, ನನಗೆ ಯಾರ್ಯಾರು ಒಳ್ಳೇದು ಬಯಸ್ಬೇಕು ಅಂತ ಅಂದ್ಕೊಳ್ತಾರೋ ಅವರೆಲ್ಲ ಇವರೇ. ನನಗೆ ತುಂಬ ಇಷ್ಟ. ನಮಗೆ ಬೇಜಾರಾದಾಗೆಲ್ಲ ಖುಷಿಯಾದಾಗೆಲ್ಲ ನಾವು ಫಸ್ಟ್ ಹೇಳ್ಕೊಳ್ಳೋದೆ ನಾವು ಆಂಜನೇಯಂಗೆ. ಹೋದೆ, ಎಲ್ಲರೂ ಪೂಜೆ ಮಾಡಿಬಿಟ್ಟು ಆಲ್ರೆಡಿ ಹೊರ್ಟೋಗ್ಬಿಟ್ಟಿದ್ರು. ಆಮೇಲೆ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಒಂದು ಏನಂತಾರೆ, ಅದೇನೋ ಅಂತಾರಲ್ಲ, ಅದಾಗುತ್ತೆ ನೋಡಿ, ಹಂಗೆ ನಿಮಗೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ನಮ್ಮ ದೇವಸ್ಥಾನದಲ್ಲಿರೋ ಎಲ್ಲ ಫೋಟೋಗಳಿವು. ಇದರಲ್ಲೆಲ್ಲ ಒಂದೊಂದು ಮೆಮೊರಿ ಇದೆ. ಇದೆಲ್ಲ ಅವ್ರಿಗೆ ಒಳ್ಳೇದಾಗೈತೆ ಅಂತ ಹೇಳ್ಬಿಟ್ಟು ಗಿಫ್ಟ್ ಕೊಟ್ಟಿರೋ ಅಂಥ ಫೋಟೋಗಳಿವು. ಮೆಮೊರೀಸ್ ಕ್ರಿಯೇಟ್ ಮಾಡುತ್ತೆ ನೋಡಿ. ಏನೋ ಒಂದು ನಡೆಯುತ್ತೆ ಇವಾಗ, ಚಮತ್ಕಾರ ನಡೆಯುತ್ತೆ. ನಡೀತಲ್ವಾ? ಹೆಂಗೆ ಓಪನ್ ಆಗೋಯ್ತಲ್ವಾ? ಅದೇ ನಮ್ಮ ಬಾಸ್ ಪವರ್ ಅಂತ ಹೇಳ್ತೀನಿ.
ಬಾ ಮುಂದೆಗಡೆ.
I love you boss, I love you.
ನೀನು ಬರಲ್ವಾ?
ನಿಜವಾಗ್ಲೂ ನಾವು ಚಿಕ್ಕ ವಯಸ್ಸಿಂದ ತಾತ ತಾತ ಅಂತ ಕರಿತಾ ಇದ್ವಿ. ದೇವರು ಇವರು ಅಂತ ಅಂತ ಅಂದ್ಕೊಂಡೇ ಇಲ್ಲ. ನಮಗೆ ನಮ್ಮ ತಾತ ಆಗಬೇಕು, ನಮ್ಮ ತಾತ ನಮ್ಮ ತಾತ ಅಂತಲೇ ಕರಿತಾ ಇದ್ದಿದ್ದು. ಸೊ ನಮಗೆ ಒಂಥರ ಹೃದಯ ಸಂಬಂಧ, ನಮ್ಮ ಹೃದಯದಲ್ಲಿ ಹಾರ್ಟ್ ಬೀಟ್ ಹೆಂಗಿರುತ್ತೋ ಹಾಗೆ ಇವರು ನಮ್ಮ ಹಾರ್ಟ್, ಪ್ರತಿ ಹಾರ್ಟ್ ಬೀಟಲ್ಲೂ ಇದ್ದೇ ಇರ್ತಾನೆ ನಮ್ಮ ಬಾಸ್, ನಮ್ಮೂರ ಒಡೆಯ ಆಂಜನೇಯ. ಹೀಗಾಗಿ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಆಶೀರ್ವಾದ ಮಾಡಿ, ಎಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.